ಹಾಗೆ Ambarish, Vishnuvardhan ನಾವೆಲ್ಲ ಒಂದು 25-30 ವರ್ಷ ಕೆಲಸ ಮಾಡಿದ್ದೇ ಗೊತ್ತಾಗಲಿಲ್ಲ. 30 ಇಯರ್ಸ್ ಒಂದು 50 ಪಿಕ್ಚರ್ ಮಾಡಿದ್ವಿ. ಅದರಲ್ಲಿ ಅವರ ಪಾಲು ತುಂಬಾ. ಏಕೆಂದರೆ ಎಷ್ಟೋ ಸರಿ ನಾನು ನೋಡಿದ್ದೀನಿ, ಕೆಲವು ಪ್ರೊಡ್ಯೂಸರ್ಸ್ಗೆ ಲಾಸ್ ಆದಾಗ ದುಡ್ಡು ತಗೊಳ್ಳದೆ ಮಾಡಿದ್ದಾನೆ ವಿಷ್ಣುವರ್ಧನ್, ನನಗೆ ಗೊತ್ತದು. ಅವನು ಯಾರಿಗೂ ಹೇಳ್ತಾ ಇರಲಿಲ್ಲ. Ambarish ಉ ಅಷ್ಟೇ, ಎಷ್ಟೋ ಜನಕ್ಕೆ ಪಿಕ್ಚರ್ ಮುಗಿಸೋ ಟೈಮ್ಗೆ ದುಡ್ಡಿರ್ತಿರ್ಲಿಲ್ಲ, Ambarish ನೇ ದುಡ್ಡು ಕೊಡ್ತಿದ್ದ. ಜೋಕ್ ಗೊತ್ತಿರ್ಬೋದು, ಡಬ್ಬಿಂಗಿಗೆ ದುಡ್ಡಿಲ್ಲ, Ambarish ನೇ ದುಡ್ಡು ಕೊಡೋ ಒಂಥರ ಅವನು ಇಂಡೈರೆಕ್ಟಾಗಿ ಫೈನಾನ್ಸ್ ಥರ ಮಾಡ್ತಿದ್ದ. ಅಂದರೆ ಅಷ್ಟು ಕಮಿಟ್ಮೆಂಟ್ ಇತ್ತು ಅವ್ರ ಹತ್ರ ಎಲ್ಲ ಆ ಪಿಕ್ಚರ್ಗಳ ಮೇಲೆ. ಅದು ನಮ್ಮ ಪಿಕ್ಚರು ನಾಳೆ ಒಂದು ಪಿಕ್ಚರ್ ಚೆನ್ನಾಗಿ ಹೋದರೆ ನಾವು ಇನ್ನೊಂದು 10 ದಿವಸ ಬಾಳ್ಬೋದು, ಇನ್ನು 10 ಜನ ಊಟ ಮಾಡ್ತಾರೆ ಟೆಕ್ನಿಷಿಯನ್ಸು, ಹೀಗೆ ಒಂದು ದೊಡ್ಡ ಮನೋಭಾವ ಇತ್ತು. ಅದನ್ನು ಯಾರೂ ಅವರು ಒಂದು ಶೋ ಥರ ಮಾಡಿಕೊಂಡು ಇರಲಿಲ್ಲ. ಆಮೇಲೆ ಒಂದು ಇಂಡಸ್ಟ್ರಿ ಅಂತ ಹೇಳಿದ್ರೆ ಯಾವಾಗ ಕರೆದ್ರೂ ನಮಗೆ ಒಬ್ಬರು ಮಹಾನ್ ಲೀಡರ್ ಇದ್ದರು, ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವರು ಒಂದು ವಿಷಯ ಯಾವುದಾದ್ರೂ ಒಂದು ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು, ಸರ್ಕಾರದಿಂದ ಒಳ್ಳೇದಾಗಬೇಕು, ಥಿಯೇಟ್ರುಗಳಿಂದ ಈ ಬಾಡಿಗೆ ಸಿಸ್ಟಮ್ ಹೋಗಿ ಪರ್ಸೆಂಟೇಜ್ ಸಿಸ್ಟಮ್ ಬರಬೇಕು, ಈ ಥರದ ಹಲವಾರು ಸಮಸ್ಯೆಗಳಿದ್ದಾಗ ನಮಗೆ ಲೀಡರ್ ಇದ್ದಿದ್ದು ರಾಜ್ಕುಮಾರ್ ಒಬ್ಬರೇ. ಆವಾಗ ರಾಜ್ಕುಮಾರ್ ಅವರು ಬರ್ತಾರೆ ಅಂದ ತಕ್ಷಣ ಇವರಿಬ್ಬರು ಹೇಳಿಸ್ಕೋತಾ ಇರಲಿಲ್ಲ, ಇವರೇ ಬಂದ್ಬಿಡೋರು. ಯಾಕಂದರೆ ಗೊತ್ತಿತ್ತು ಅವ್ರಿಗೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಎಲ್ಲ ಇದು ಮಾಡ್ತಾ ಇದ್ದಾರಂತ. ಇವತ್ತು ಅವೆಲ್ಲ ಮಿಸ್ ಆಗ್ಬಿಟ್ಟಿದೆ, ಒಂಥರ ರಿಲೇಷನ್ಶಿಪ್ ಇಲ್ಲ, ಬರೀ ಈಗೋನೆಲ್ಲ ಆಗೋಗ್ಬಿಟ್ಟಿದ್ದಾರೆ ಇವತ್ತು. ಇವತ್ತು ನಾವು ನೋಡಿದಾಗ ಒಂದು 7 ವಾರಕ್ಕೆ ಈ ಪರಭಾಷಾ ಚಿತ್ರಗಳು 7 ವಾರ ಆದಮೇಲೆ ಬರಬೇಕು ಅಂತ ರಾಜ್ಕುಮಾರ್ನ ಇಟ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ಪೂರ ರಾಜ್ಯದಲ್ಲಿ ಎಲ್ಲ ಕಡೆ ಅದು ಒಂಥರ ಸಂಚಲನ ಮೂಡಿಸಿ ಸರ್ಕಾರ ಹೆದರಿ ಧರ್ಮ್ ಸಿಂಗ್ ಅವರು ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕಿದ್ವಿ. ಇವತ್ತವರೆಗೂ ರೈತರು ಮುತ್ತಿಗೆ ಹಾಕೋಕ್ಕಾಗಿಲ್ಲ ವಿಧಾನಸಭೆಗೆ, ನಾವು ಮಾತ್ರ ಪ್ರೊಡ್ಯೂಸರ್ಸ್ ಹಾಕಿದ್ವಿ. ಅಲ್ಲಿ ಹಾಕಿದಾಗ ಧರ್ಮ್ ಸಿಂಗ್ ಅವರು ಬಂದು ನಾನು ಏನು ಬೇಕು ಮಾಡಿಕೊಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಅವಾಗ ಫೈನಾನ್ಸ್ ಮಿನಿಸ್ಟ್ರು, ಅವರನ್ನು ಕಳಿಸಿ 3 ದಿವಸ ಕಂಟಿನ್ಯೂಸ್ ಆಗಿ ಫೈನಾನ್ಸ್ ಮಿನಿಸ್ಟ್ರು ಕೂತಿದ್ರು ನಮ್ಮ ಜೊತೆಲಿ. 3 ದಿವಸ ಏನು ಬೇಕು, ಏನೇನಾಗಬೇಕು, ನಿಮ್ಮ ಟ್ಯಾಕ್ಸ್ ಫ್ರೀ ಏನಾಗಬೇಕು, ನಿಮ್ಮ ಸಬ್ಸಿಡಿ ಹೆಂಗೆ ಬರಬೇಕು, ನಿಮಗೆ ಈ ಪರಭಾಷಾ ಚಿತ್ರಗಳಿಂದ ಹೇಗೆ ತೊಂದರೆ ಆಗ್ತಿದೆ ಅಂತೇಳಿ ಕೊನೆಗೆ ಎಲ್ಲರನ್ನೂ ಸೇರಿಸಿ ಒಂದು 4 ವಾರದ್ದು ಕಾಂಪ್ರಮೈಸ್ ಮಾಡಿಸಿದ್ರು ಸಿದ್ದರಾಮಯ್ಯನವರು. ಏನೋ ದುರಾದೃಷ್ಟ, ಕೆಲವರು ನಮ್ಮ ಇಂಡಸ್ಟ್ರೀಲಿ ಇದ್ದಾರೆ ಒಂದು ಲೆಟರ್ ಕೊಟ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಅದು ಸ್ಟೇ ಆಗಬೇಕು.
ಆವಾಗ ಒಂಥರ ರಾಜ್ಕುಮಾರ್ಗೆ ಬೆನ್ಚೂರಿ ಹಾಕಿದಂಗೆ ಆಗೋಯ್ತು ನಮ್ಮವರು. ಏನು ಮಾಡೋಕ್ಕಾಗಲಿಲ್ಲ. ಆವತ್ತು ಒಡೆದೋಗಿದ್ದು ಇವತ್ತು ನಾವು ಈ ಸ್ಥಿತಿಗೆ ಬಂದಿದ್ದೀವಿ. ಆವತ್ತು ಅದರ 4 ವಾರ ಬಿಟ್ಟು ಬರೋದು ಇದ್ದಿದ್ದಿದ್ರೆ ಇವತ್ತು ಕನ್ನಡ ಚಿತ್ರರಂಗ ಭಾಳ ಚೆನ್ನಾಗಿ ಬೆಳೀತಾ ಇತ್ತು. ಅಲ್ಲ ರೀ, 70 ಕೋಟಿ 60 ಕೋಟಿ ರಜನಿಕಾಂತ್ ಪಿಕ್ಚರ್ಗೆ ಬರುತ್ತೆ, ನಮ್ಮ ಕನ್ನಡ ಹೀರೋಗಳಿಗೆ ಬರಲ್ವಲ್ಲ ಯಾಕೆ? ಕರ್ನಾಟಕದಲ್ಲಿ ಯಾತಕ್ಕೆ ಬರಲ್ಲ? ಏನು ಕನ್ನಡಿಗರಿಗೆ ನೋಡಲ್ವಾ, ದುಡ್ಡು ಕೊಡಲ್ವಾ? ಈ ವಿಚಾರನ ವಿಷ್ಣು 10 ಸಾರಿ ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ದೆ. ಏನು ನಮ್ಮ ಪಿಕ್ಚರ್ಗಳಿಗೆ ಯಾಕೆ ಬರೋದಿಲ್ಲ, ಅಷ್ಟೊಂದು ಬರುತ್ತಲ್ಲ ಅದರ್ ಲ್ಯಾಂಗ್ವೇಜ್ ಪಿಕ್ಚರ್ಗೆ, ನಮ್ಮ ಪಿಕ್ಚರ್ ಏನು ಚೆನ್ನಾಗಿಲ್ವಾ, ನಾವು ಮಾಡ್ತಾ ಇಲ್ವಾ ಚೆನ್ನಾಗಿ ಅಂತ. ಏನು ಮಾಡಿದ್ರು ಇವತ್ತಿಗೂ ಅದರ್ ಲ್ಯಾಂಗ್ವೇಜಸ್ಗೆ ಬರೋ ಶೇರು ಕನ್ನಡ ಪಿಕ್ಚರ್ಗೆ ಬರಲ್ಲ. ಅದು ನಮ್ಮ ಒಂದು ದುರ್ದೈವ ಅಂತ ಹೇಳಬೇಕು. ಯಾಕಂದರೆ ಕನ್ನಡ ಭಾಷೆಗೆ ಕರ್ನಾಟಕದಲ್ಲೇ ಅದು ಒಂದು ನಮಗೆ ಫಲ ಕೊಡಲ್ಲ ಅಂದರೆ ಯಾವ ಥರದ್ದು. ಇದನ್ನು ನಾವು ಸುಮಾರು 30 ವರ್ಷದಿಂದ ಡಿಸ್ಕಸ್ ಮಾಡ್ತಾನೇ ಇದ್ದೀವಿ. ಇದಕ್ಕೇನು ದಾರಿ ಸಿಕ್ಕಿಲ್ಲ, ಅದೇನು ಗೊತ್ತಿಲ್ಲ. ನಮ್ಮ ತಂದೆಯವರ ಪಾರ್ಟ್ನರ್ ಒಬ್ಬರು ವಿಠಲಾಚಾರ್ಯರು ಅಂತಿದ್ರು, ಭಾಳ ದೊಡ್ಡ ಪ್ರೊಡ್ಯೂಸರು, ಡೈರೆಕ್ಟ್ರು ತೆಲುಗುನಲ್ಲಿ. ಅವ್ರನ್ನ ಆ ಕಾಲಕ್ಕೆ ಸ್ಟೀವನ್ ಸ್ಪೆಲ್ಬರ್ಗ್ ಅಂತ ಕರಿತಾ ಇದ್ರು. ಅವ್ರನ್ನ ಸುಮಾರು ಪಿಕ್ಚರ್ ಮಾಡಿದ್ದಾರೆ. ಅವ್ರು ನನಗೆ ಯಾವಾಗ ಹೇಳೋರು, ಬಾಬು ಈ ಕನ್ನಡ ಚಿತ್ರರಂಗದಲ್ಲಿ ಏನೋ ಒಂದು ಶಾಪ ಆಗ್ಬಿಟ್ಟಿದೆ, ನೀವು ಒಂದು ಕೇರಳಕ್ಕೆ ಹೋಗ್ಬಿಟ್ಟು ಕೇರಳದಲ್ಲಿ ಒಂದು ಪ್ರಶ್ನೆ ತೆಗ್ಸಿ ಆಮೇಲಿಂದ ನೀವು ಒಂದು ಪೂಜೆ ಮಾಡಿಸಿ ಮಾಡಿ ಒಳ್ಳೇದಾಗತ್ತೆ ಅಂತ. ಈಗ ಅನಿಸುತ್ತೆ ಒಂದೊಂದು ಸರಿ ಅವ್ರು ಹೇಳಿದ ಮಾತು ಸರಿ ಏನೋ ಅಂತ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ನಾವು ನೋಡಿದ್ರೆ ಇವತ್ತು ನಾವು ಯಾರಿಗೂ ಬೇಡದವ್ರು ಆಗ್ಬಿಟ್ಟಿದ್ದೀವಿ. ಯಾರಿಗೂ ಬೇಡ, ಥಿಯೇಟ್ರ್ನವ್ರಿಗೂ ಬೇಡ, ಆಡಿಯನ್ಸ್ಗೂ ಬೇಡ ಅಂತ ಕಾಣಿಸ್ತಾ ಇದೆ. ಯಾಕೆಂದರೆ ಒಂದು ದಿವಸ 2 ದಿವಸ ನಡೀತಾ ಇದೆ ಇವತ್ತು ಕನ್ನಡ ಚಿತ್ರರಂಗ. ಇವತ್ತು ಸ್ಯಾಟಲೈಟ್ಗೆ ಕೊಟ್ಟಾಗ ಮೊದಲಾದ್ರೂ ಒಂದು ವಾರ ತಗೋತಿದ್ರು, ಈಗ ನನಗೆ ತಿಳಿದ ಮಟ್ಟಕ್ಕೆ ಒಂದೇ ದಿವ್ಸಕ್ಕೆ ತಗೋತಾ ಇದ್ದಾರೆ ಅಂತಲೂ ರೂಮರ್ ಬರ್ತಾ ಇದೆ. ಅಂದರೆ ಪರಿಸ್ಥಿತಿ ಹೆಂಗೆ ಮಾಡಿದೆ, ಇದಕ್ಕೆಲ್ಲ ಯಾರ ಕಾರಣ ಅಂದರೆ ನಾವೇ ಮಾಡ್ಕೊಂಡಿರೋ ಕಾರಣ. ಇವತ್ತು ವಿಷ್ಣುವರ್ಧನ್, Ambarish, ರಾಜ್ಕುಮಾರ್ ಅವರು ಇದ್ದಾಗ ಒಂದು ಒಗ್ಗಟ್ಟಿತ್ತಲ್ಲ, ಆ ಒಗ್ಗಟ್ಟು ಇವತ್ತು ಮಿಸ್ ಹೊಡೆದಿದೆ ಅಂತ ಕಾಣುತ್ತೆ. ಇನ್ನೂ ಟೈಮ್ ಕಳೆದಿಲ್ಲ, ಮತ್ತೆ ಒಗ್ಗಟ್ಟಾಗಿ ಎಲ್ಲರೂ ಕೆಲಸ ಮಾಡಿದ್ರೆ ಖಂಡಿತ ಕನ್ನಡ ಚಿತ್ರರಂಗ ಒನ್ ಆಫ್ the best ಚಿತ್ರರಂಗ, ಅತ್ಯುತ್ತಮದ ಚಿತ್ರಗಳು ಆಗಿದೆ, ಮುಂದೆನೂ ಆಗುತ್ತೆ. ಇರೋ ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು ಪ್ರತಿಯೊಬ್ಬರಿಗೂ ಅದ್ಭುತವಾದ ಕಲ್ಪನೆ ಎಲ್ಲ ಇದೆ. ಅವ್ರಿಗೊಂದು ಸಪೋರ್ಟ್ ಸಿಗ್ತಾ ಇಲ್ಲ. ಯಾಕಂದರೆ ಯಾರೇ ಒಂದು ಮೇಲೆ ಹತ್ಬೇಕಾದ್ರೆ ಒಂದು ಕೊಂಬೆ ಆದರೂ ಬೇಕು, ಕೆಳಗಡೆ ಯಾರಾದರೂ ಹಿಡ್ಕೊಳ್ಬೇಕು. ಆ ಥರದ ಪರಿಸ್ಥಿತಿನಲ್ಲಿ ಇವತ್ತಿದೆ. ವಿಷ್ಣುವರ್ಧನ್, Ambarish, ರಾಜ್ಕುಮಾರ್ ಅವರೆಲ್ಲ ಅಂಥ ಒಂದು ಅಡಿಪಾಯ ಹಾಕಿ ಹೋಗಿದ್ದಾರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ.